ಹಾ, ಏನಿನ್ನ ಬೆಳಗ್ಗೆ ಆಗಿಲ್ಲ ಇಷ್ಟೊಂದು ಕತ್ಲು? ಏ, ನನ್ನ ದೇವಸ್ಥಾನಕ್ಕೆ ಹೋಗಿ ಕುತ್ಕೊಂಡಿದ್ದಾಗ ಯಾರು ನನ್ನ ತಲೆ ಕೊಡಿದ್ರಲ್ಲ? ಹಾಂ, ಇದೇನಿದು? ಯಾರ್ದಿ ಮನೆ? ನಾನೇ ಕೆಳಗೆ ಬನ್ನಿ. ಮೈ ಕೈಲ ಏನೋ ಒಂಥರ ನೋಡ್ತೈತಲ್ಲ. ಹಾಂ, ಯಾಕೆ ಇಷ್ಟೊಂದು ಆಯಾಸ? ಅಲ್ಲ, ಈ ಮನೆ ಎಲ್ಲ ಯಾರ್ದು? ಯಾರು ತಿರುಪತಿ ಮನೆ? ನಾನೇ ಕೆಳಗೆ ಬಂದಿದ್ದೀನಿ. ಅಯ್ಯೋ, ತಲೆಗೆ ಏನಾದರೂ ಏಟು ಬಿದ್ದಾಗ ದಾರಿ ತಪ್ಪಿ ಏನಾದರೂ ಬಂದ್ಬಿಟ್ನಾ ಹಿಂಗೆ? ಹಾಂ, ಮನೆಗಾದ್ರೂ ಹೋಗಂತಡಿ. ನನ್ನ ನಂಗೆ ತಾಳಿ ಕಟ್ಟಿರೋದು ಯಾರು? ಹಾಂ, ಯಾರು ತಾಳಿ ಕಟ್ಟಿರೋದು? ಅಯ್ಯೋ, ಏನಿದು ವಿಚಿತ್ರ? ಯಾರು ಬರ್ತಾರೆ?
ಓ, ಎದ್ದು ಬಿಟ್ಟಿದ್ಯಾ?
ತಾತ, ತಾತ, ನಾನು ಯಾರ ತಾತ ಇಲ್ಲಿ ಕರ್ಕೊಂಬಂದಿದ್ದು?
ತಾತನಲ್ಲ ನಾನು, ನಿನ್ ಗಂಡು ನಾನು.
ನನ್ಗಂಡು ನನ್ಗಂಡು ಹಂಗತ್ತೀಯ ನೀನು?
ನನ್ನ ಸಾಯಂಕಾಲನೇ ತಾಳಿ ಕಟ್ಟಿದ್ನೇ, ರಾತ್ರಿನೇ ಶೋಭನ ಆಗೋಯ್ತು.
ಅಯ್ಯೋ, ನಿನ್ ಮಗ ಮುಚ್ಚೋಗ, ಒಳ್ಳೆ ನಮ್ಮ ಅಪ್ಪನ ತಂಗಿದ್ಯಲ್ಲೋ, ನನ್ಗೆ ತಾಳಿ ಕಟ್ಟಿದ್ ನೀನು?
ತಾಳಿ ಕಟ್ಟಿದ ಅಷ್ಟೇ ಅಲ್ಲ, ಶೋಭನ ಆಗೋಯ್ತು ಅಂತ ಹೇಳ್ತಾ ಇಲ್ಲ ನಾನು. ನನ್ನ ಹೆಂಡ್ರು ನೀನು.
ಯಾರು ಹಿಂಗೆಲ್ಲ ಮಾಡಿದ್ದು? ಹಾ,
ಯಾರೋ ತಿಳಿದು ಗಂಡಸ್ರಿಬ್ರು ಬಂದು ನಂಕ ನಿಂಕ ಮದುವೆ ಮಾಡಿಸಿ ಹೊಲ್ಟೋದ್ರು ಅವರು. ಯಾರೋ ತಿಳಿದ್ ನಂಕ.
ಯಾರವರು? ಯಾರು?
ಯಾರೋ ತಿಳಿದು ಮಕ್ಕಕ್ಕೆ ಬಟ್ಟೆಗಳು ಕಟ್ಕೊಂಡಿದ್ರು, ನಂಗೆ ತಿಳಿದು. ನನ್ನ ಹೆಂಡ್ರು ಸತ್ತೋಗಿದ್ಲು, ನನ್ನ ಹೆಂಡ್ರು ಹೆಣದ ಮೇಲೆ ಇದ್ದಿದ್ದು ತಾಳಿ ನೀನು ಕಟ್ಟಿರೋದು.
ನೀನ್ ಎಲ್ರು ಹೇಳಿದ್ಮೇಲೆ ಇದ್ದಿದ್ದ ತಾಳಿ ನನಗೆ ಕಟ್ಟ?
ಹ್ಞೂ ಹ್ಞೂ ನನ್ನ ಹೆಂಡ್ರು ಸತ್ತೋಗಿ ಹೆಣದ ಮೇಲೆ ಇದ್ದಿದ್ದು ತಾಳಿ ನೀನು ಕಟ್ಟಿದ್ದೀನಿ, ಇನ್ಮೇಲೆ ನೀನೇ ನನ್ನ ಹೆಂಡತಿ.
ಅಯ್ಯೋ ಪಾಪಿ, ಅವ್ರೇನೋ ಮಕ್ಕಕ್ಕೆ ಬಟ್ಟೆ ಕಟ್ಕೊಂಡು ಏನೋ ಮಾಡಿದ್ರು, ನಿಂಕೇನು ಜ್ಞಾನ ಬೇಡ? ಹಾ, ನಿನ್ ಮಗಳಿದ್ದಂಗಿದ್ದೀನಿ ನಾನು, ನನಗೆ ತಾಳಿ ಕಟ್ಟಬೇಕು ತಾಳಿ ಕಟ್ಕೊಳ್ತಾ ಅನ್ನೋದು ಜ್ಞಾನ ಬೇಡ ನಿಂಕ? ನೀನೇನು ಮನುಷ್ಯ?
ನನಗೂ ಆಸರೆ ಬೇಕಾಗಿತ್ತು ಎಂಟ್ರು, ಅದಕ್ಕೆ ಅವ್ರು ಕರ್ಕೊಂಬಂದ್ರು, ನಾನು ತಾಳಿ ಕಟ್ಟಿದ್ನೆ. ಅಲ್ಲೇ ದೇವಸ್ಥಾನದವ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಮೆಟ್ಲುಗಳೆಲ್ಲ ತೊಳೆದು ಮಾಡ್ತೀನಿ ದಿನಾನು. ಆ ದೇವಸ್ಥಾನ ಕರ್ಕೊಂಬಂದ್ರು ಅವ್ರು ಯಾರು. ಆವಾಗ ಯಾರಪ್ಪ ಅಂತಾನೆ ಯಾರೋ ತಿಳಿದ್ವು, ಅಲ್ಲಿ ತಲೆ ಸುತ್ತಿ ಬಿದ್ದೋಗಿದ್ರು ಅಂತಂದ್ರು. ಆವಾಗ ನಾನು ಹೋಗ್ಲಿ ಬಿಡು, ನಂಗೂ ಆಸರೆ ಸಿಕ್ಲಿ ಅಂತ ಅಂದ್ಬಿಟ್ಟು ಅಲ್ಲೇ ತಾಳಿ ಎತ್ಕೊಂಬಂದು ಕಟ್ಬಿಟ್ಟು ಕರ್ಕೊಂಡು ಬಂದ್ಬಿಟ್ಟು ನಿನ್ನ ಮನೆಗೆ ನಿನ್ನ.
ಅಯ್ಯೋ ನಿನ್ ಮುಂಡ ಮಸ್ತು, ಯಾರು ಅವರು?
ಯಾರೋ ತಿಳಿದು ಅಂತ ಹೇಳಿಲ್ಲ ನೀನು, ಮತಿ ತಪ್ಪೋಗಿದ್ದೆ. ಅವ್ರು ಕರ್ಕೊಂಬಂದ್ರು ನಿನ್ನ. ಅವ್ರು ಯಾರೋ ಏನೋ ತಿಳಿದು ತಾಳಿ ಕಟ್ಸಿದ್ಮೇಲೆ ಇಲ್ಲಿ ಕರ್ಕೊಂಬಂದು ಬಿಟ್ಬಿಟ್ಟು ಹೊರಟೋದ್ರು. ಇನ್ಮೇಲೆ ನಾನೇ ನಿನ್ ಗಂಡು, ನೀನೇ ನನ್ನ ಹೆಂಡ್ರು.
ಹಾಳು ಬಿದ್ದು ಹೋಗ್ಕೊಳ್ಳಿ, ನಿನ್ನ ಹತ್ರ ಎಷ್ಟು ದುಡ್ಡದೆ?
ದುಡ್ಡು ಇಲ್ಲ, ಯಾತ್ರದ್ದು ಇಲ್ಲ. ಕೂಲಿ ಮಾಡಿದ್ರೆ ಉಂಟು, ಇಲ್ಲ ಅಂದ್ರೆ ಇಲ್ಲ.
ನಿನ್ನ ಸಾಯಿಸ್ಬಿಟ್ಟೆ ನಾನು ಇಲ್ಲಿಂದ ಹೋಗೋದು.
ನಂಗೆ ಇಲ್ಲಿ ಮನೆ ಕೊಟ್ಟವರಲ್ಲ ಯಜಮಾನ್ರು, ಅವ್ರ ಮನೆ ಇದು ಪಕ್ಕದಾಗೆ ಇರೋದು. ನೀನು ಬಂದಿದ್ದೆಲ್ಲ ನೋಡಿದವರು. ನೀನೇನೋ ನನ್ನ ಸಾಯಿಸ್ಬಿಟ್ಟು ಹೋದ್ರೆ ಹಂಗೆ ತಕ್ಷಣ ಪೊಲೀಸರಿಗೆ ಕೊಡ್ತಾರೆ. ಜೀವನ ಪೂರ್ತಿ ಜೈಲಾಗೆ ಕಳಿಬೇಕು. ಅಲ್ಲ ಕಟ್ಕೊಂಡಿರೋ ಗಂಡು ಹೆಂಗನ ಇರ್ಲಿ ದೇವ್ರಂತ ಕೈ ಮುಗಿತಾರೆ. ಇವಳು ನೋಡಿದ್ರೆ ನನ್ನನ್ನೇ ಸಾಯಿಸ್ತೀನಿ ಅಂತ ಅವಳೆ. ನಡಿ ನಡಿ, ಕೆಲ್ಸಕ್ಕೆ ನಡಿ.
ಯಾವ ಕೆಲ್ಸಕ್ಕ? ಹಾ, ಯಾವ ಕೆಲ್ಸಕ್ಕ? ನೀ ಯಾರು ನನ್ನ ಕೆಲಸ ಮಾಡು ಅಂತ ಹೇಳಕ್ಕ? ನಾನು ನಮ್ಮೂರ್ಗೆ ಹೋಗ್ಬೇಕು.
ಯಾವ ಊರು ನಿಮ್ಮೂರು? ಹಾಂ, ಯಾವ ಊರು ನಿಮ್ಮೂರು?
ಇಲ್ಲ, ಸಿದ್ದಾಪುರ.
ಸಿದ್ದಾಪುರ? ಅದೆಲ್ಲೈತೆ ಸಿದ್ದಾಪುರ?
ಚಿಕ್ಕಬಳ್ಳಾಪುರದ ಹತ್ರ ಇರೋ ಸಿದ್ದಾಪುರ.
ಚಿಕ್ಕಬಳ್ಳಾಪುರ ಅದ್ಯಾವ ಊರು? ಅದೆಲ್ಲಿರೋದು?
ಏಯ್ ಲೇ ಮುದ್ಗುಬೆ, ಅಷ್ಟು ಮಾತ್ರ ತಿಳಿಯಲ್ಲ? ನಂದಿ ಬೆಟ್ಟ ನಂದಿ ಬೆಟ್ಟ ನೋಡಿಲ್ಲ ನೀನು?
ವಾ, ಇದ್ಯಾವುದೋ ತಿಕ್ಲೆಂಗ್ಸು ತಿಕ್ಲೆಂಗ್ಸು, ಯಾವ ನಂದಿ ಬೆಟ್ಟನೂ ತಿಳಿದು. ನಡಿ ನಡಿ, ತೋಟ ಕೆಲಸ ಮಾಡಿ ನಡಿ. ನೋಡ, ನಾನು ಹೇಳ್ದಂಗೆ ಕೇಳ್ಕೊಂಡು ಈ ಮನೆಗಿದ್ದು ಸರಿ, ಇಲ್ಲ ಅಂತಂದ್ರೆ ಬೀಳ್ತಾವ ನಿಂಗೆ ಏಟುಗಳ.
ತಾಳಿ ಕಟ್ಟದೆ ಎಲ್ಲ ಆಗದೆ. ನೀ ನನ್ನ ಹೆಂಡ್ರು, ನಾನು ಹೇಳ್ದಂಗೆ ಕೇಳ್ಕೊಂಡಿದ್ದು ಸರಿ, ಇಲ್ಲ ಅಂತಂದ್ರೆ ಬೀಳ್ತಾವ ನಿಂಗೆ ಏಟುಗಳು ನೋಡ್ತಾ ಇರು.
ಏಯ್ ನೀನವನ ನೀನವ ನನ್ನ ಯಾಕ? ಹಾ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಇರು.
ಕೊಡೋಗ್ ಕೊಡೋಗು, ಹುಚ್ಚಿರ್ತದೆ ನನ್ನನ್ನೇ ಯಾರು ಅಂತ ಕೇಳ್ತಾವನೆ ಅಂತ ಹೇಳ್ತೀನಿ. ಹೋಗು ಹೋಗು, ಕರ್ಕೊಂಡೋಗಿ ಹುಚ್ಚ ಆಸ್ಪತ್ರೆಗೆ ಸೇರ್ತಾರೆ ಅವ್ರ. ದಿನಾನು ಹುಚ್ಚು ಬಿಡೋವರ್ಗು ಚಾಟಿಗಳು ತಗೊಂಡು ಬಾರಿಸ್ತಾ ಇರ್ತಾರೆ ಬಾರಿಸ್ತಾ ಇರ್ತಾರೆ, ಬರಿಗ್ಲು ಬರಂಗೆ ತಿನ್ನಿ ಅಂತ ಏಟುಗಳು.
ಯಾರು ನನ್ನನ್ನು ಇಲ್ಲಿ ಕರ್ಕೊಂಡ್ ಬಂದಿರೋದು? ಹಾ, ಏನ್ ಮಾಡೋದು ಇವಾಗ ನಾನು? ಹೆಂಗ್ ಹೋಗೋದು ಊರ್ಕ? ಯಾರು ಹೋಗ್ಬೇಕು? ಯಾರನ್ನ ಇದ್ರೆ ಕಾಪಾಡ್ರಪ್ಪ, ಯಾರನ್ನ ಕಾಪಾಡ್ರಿ.
ಇಲ್ಲಿ ಯಾರೂ ಇಲ್ಲ, ನೀನು ಯಾರನ್ನ ಕೂಗಿದ್ರು ಯಾರು ಬರಲ್ಲ.
ಏನ್ ಮೇಡಮ್ ಇಷ್ಟೊಂದು ಖುಷಿಯಾಗಿದ್ದೀರಾ? ನಾಸಿಕ್ ಯಾಕೆ ತುಂಬಾ ಲೇಟಾಗಿ ಬಂದ್ರಲ್ಲ? ಮೇಡಮ್ ಮನೆನೇ ಸಿಗ್ತಾ ಇಲ್ಲ ಮೇಡಮ್ ನಮಗೆ. ಇವಾಗಿರೋ ಓನರ್ ತುಂಬಾ ಕಿರಿಕ್ ಮಾಡ್ತಾರೆ ಮೇಡಮ್, ಅದಕ್ಕೆ ಎಲ್ಲಾದ್ರೂ ಹಳ್ಳಿ ಕಡೆ ಹೊರಟ್ಬಿಡೋಣ ಅಂತ ಮೇಡಮ್. ಹೌದಾ? ಏಕೆ ಓನರ್ದು ಏನು ಪ್ರಾಬ್ಲಮ್ಮು? ನೀರಿಗೆ ತುಂಬಾ ಪ್ರಾಬ್ಲಮ್ ಇದೆ ನಾವಿರೋ ಏರಿಯಾದಲ್ಲಿ. ಅಷ್ಟೇ ಬೆಳೆಸ್ಬೇಕು ಇಷ್ಟೇ ಬೆಳೆಸ್ಬೇಕು ಅಂತಾರೆ ಮೇಡಮ್. ಹೇಗೆ ಮೇಡಮ್? ಹಳ್ಳಿ ಕಡೆ ಎಲ್ಲಾದ್ರೂ ಆದ್ರೆ ನೀರಿಗೂ ಪ್ರಾಬ್ಲಮ್ ಇರಲ್ಲ, ಬಾಡಿಗೆನೂ ಕಡಿಮೆ ಇರುತ್ತೆ. ಓ ಹೌದಾ? ನಮ್ಮೂರಲ್ಲೇ ನೋಡಿ. ಅಲ್ಲ ನಾಸಿಕ್, ನಮ್ಗಂತ ಕ್ವಾರ್ಟರ್ಸ್ ಕೊಟ್ಟಿದ್ರಲ್ಲ ಅಲ್ಲಿ ಅಲ್ಲಿ ಅಲ್ಲಿಗೆ ಹೋಗ್ಬೋದಲ್ಲ ನೀವು? ಅಲ್ಲಿ ಚೆನ್ನಾಗಿರುತ್ತೋ ಇಲ್ಲ ಅಂತ ಮೇಡಮ್. ನಾವು ಸ್ವಲ್ಪ ದಿವಸ ಅಲ್ಲೇ ಇದ್ವಲ್ಲ, ಹಾ ತುಂಬಾ ಚೆನ್ನಾಗಿದೆ ಅಲ್ಲಿ, ಅಲ್ಲಿಗೆ ಹೋಗಿ. ಹೌದಾ? ಏನು ತೊಂದರೆ ಇಲ್ವಾ ಮೇಡಮ್? ಎಂಥದ್ದು ಇಲ್ಲ ತೊಂದರೆ, ಆರಾಮಾಗಿರ್ಬೋದು. ಬೆಳಗ್ಗೆಯಿಂದ ಮನೆ ಹುಡ್ಕೋದೇ ದೊಡ್ಡ ಕೆಲಸ ಮೇಡಮ್, ಅದಕ್ಕೆ ಮೇಡಮ್ ಲೇಟ್ ಆಗಿದ್ವಾ. ಇಲ್ಲ ಇಲ್ಲ ಚೆನ್ನಾಗಿರುತ್ತೆ, ನೀವು ಅಲ್ಲೇ ಹೋಗಿ, ಅಲ್ಲೇ ಚೆನ್ನಾಗಿದೆ ಕ್ವಾರ್ಟರ್ಸ್ ಎಲ್ಲನೂ, ನೀರಿಗೂ ತೊಂದರೆ ಇಲ್ಲ. ಸರಿ ಮೇಡಮ್, ಆಯ್ತು ಮೇಡಮ್. ಹ್ಞೂ ಮಹೇಶಣ್ಣ, ಇದೇ ಇದು ಅರ್ಜುನ್ ತಾಯಿ?
ಅದೇ ಕಲ್ಯಾಣಿ ಕೊಡಕ.
ಓ ಕಲ್ಯಾಣಿ ನೋಡಕ್ ಹೋಗ್ತಾ ಇದ್ದಾ? ಸರಿ ಸರಿ, ನನ್ನನ್ನು ಕರ್ಕೊಂಡೋಗಿ ಬಂದಿದ್ದಕ್ಕೆ ಬಂದಿರೋದಾ ನೀನು? ಇಲ್ಲಮ್ಮ, ಆವಾಗ ನೀನು ಕರ್ಕೊಂಡು ಹೋಗಿದ್ರೆ ಒಂದ್ಸರಿ ನೋಡ್ಕೊಂಡ್ ಬಂದವನೇ, ನೋಡ್ಕೊಂಡು ಮಾತಾಡ್ಸ್ಕೊಂಡು.
ಅಯ್ಯೋ ಸಿಂಚು, ನಾನು ಮರ್ತೋಗ್ಬಿಟ್ಟಿದ್ದೀನಿ ನಿನ್ನ.
ಅಷ್ಟೇನಪ್ಪ, ಮದ್ವೆ ಆಗೋ ಹುಡುಗಿ ಬಂದ್ಮೇಲೆ ನಿನ್ ತಂಗಿ ಎಲ್ಲಿ ನೆನ್ಪಿರ್ತಾಳೆ ನಿಂಗೆ?
ಹಂಗೇನಿಲ್ಲ, ಅದಕ್ಕೆ ಇವಾಗ ನಮ್ಮಮ್ಮನ ನೋಡ್ಬೇಕಂತಂದ್ಲು, ಕರ್ಕೊಂಬಂದೆ. ಬರ್ರಿ ಹೋಗೋಣ.
ಹ್ಞೂ ಸರಿ ಸರಿ, ನಡೀರಿ ಹೋಗೋಣ, ನಾನು ನೋಡ್ಬೇಕಂತ ಆಸೆ.
ಹ್ಞೂ ಕಲ್ಯಾಣಿ ಚೆನ್ನಾಗವಳೆ ನೋಡಕ.
<laughs> ಸರಿ ಆಯ್ತು ಮಹೇಶಣ್ಣ, ನಡಿ ಹೋಗೋಣ. ನಾಸಿರ್ ಕಾರ್ ತೆಗಿ ನಡೀರಿ. ಮಹೇಶಣ್ಣ ಕಾರಲ್ಲಿ ಕೂತ್ಕೊಂಡು ನಡಿ. ಹಂಗಾದ್ರೆ ಮಹೇಶಣ್ಣ ಒಂದ್ಸರಿ ಅವಳನ್ನ ಬಂದು ಮಾತಾಡ್ಸ್ಕೊಂಡು ಹೋಗಿದ್ದಾನೆ. ಹ್ಞೂನಮ್ಮ, ಬಂದು ಮಾತಾಡ್ಸ್ಕೊಂಡು ಹೋಗೋನೆ. ನಾ ಎಲ್ಲ ನೀನು ಜೊತೆಗೆ ಹೋಗಿದೀಯ ಅಂತ ಅನ್ಕೊಂಡಿದ್ನಿ. ಇಲ್ಲ ಅತ್ತೆ, ನನಗೆ ಗೊತ್ತಿಲ್ಲ, ಮಹೇಶಣ್ಣ ಬಂದಿರೋ ವಿಷಯನೇ ಗೊತ್ತಿಲ್ಲ. ಇಲ್ಲಿಗೆ ಬಂದಿದ್ರೆ ನಾನು ಹೋಗ್ತಾ ಇದ್ನಲ್ಲ ಮಹೇಶಣ್ಣ ಜೊತೆ. ಏನೋ ನಂಗೆ ಅವಳ ಮೇಲೆ ಅನುಮಾನನಮ್ಮ, ಇವ್ನು ಕೇಳಿದ್ರೆ ಆಟ ಜಾಸ್ತಿ, ಅದಕ್ಕೆ ಇಲ್ಲಿಗೆ ಬಂದಿದ್ದು. ಮೊನ್ನೆ ಬೇಡ ಬೇಡ ಅಂದ್ರೂ ಒಂದಷ್ಟು ಕಾಸು ಇಟ್ಕೊಂಡು ಆಮೇಲೆ ಒಂದೇ ಒಂದು ಬಂಗಾರದ ಕಾಸು ಬೇಕು ಅಂತ ಆಟ ಮಾಡಿದ್ನು, ಒಂದು ಕೊಟ್ಟೆ. ಇವಾಗ ತಿರ್ಗಾ ಹೇಳ್ತಂತೆ ಜಾಸ್ತಿ ದುಡ್ಡು ಎತ್ಕೊಂಡು ಆಮೇಲೆ ಬಂಗಾರದ ಕಾಸುಗಳು ಜಾಸ್ತಿ ತಗೊಂಬ ಅಂತ ಹೇಳ್ ಕಳ್ಸವಳೆ. ಅವ್ಳ ಜೊತೆಗೆ ಬೇರೆ ಇನ್ನೊಬ್ನ ಯಾರೋ ಅವನಂತೆ. ಹೌದಾ? ಸರಿ ಅತ್ತೆ, ಇವಾಗ ನಾವು ಮಹೇಶಣ್ಣನ ಒಬ್ಬನೇ ಕಳ್ಸೋಣ, ನಾವೆಲ್ಲಾದ್ರೂ ದೂರ ನಿಂತ್ಕೊಳ್ಳೋಣ. ಹ್ಞೂನಮ್ಮ, ಅದಕ್ಕೆ ನಾನು ಇಲ್ಲಿ ನಿಮ್ಮ ಜೊತೆಗೆ ಮಾತಾಡಕ್ಕೆ ಬಂದಿದ್ವಾ. ಅವನ್ನ ಫಸ್ಟ್ ಕಳ್ಸೋಣ, ಅವಳ ಬ್ಯಾಗ್ ಏನು ಬರ್ತದೋ ನೋಡೋಣ. ಅವಳು ದುಡ್ಡು ಕಾಸೆ ಬೀಳ್ತಾವಳ ಇಲ್ಲ ಅವ್ನ ಪ್ರೀತಿ ಕಾಸೆ ಪಡ್ತಾವಳ ಏನನ್ನೋದು ತಿಳಿತದಲ್ಲ ನಮ್ಕ. ಹೌದು ಅತ್ತೆ, ನಡೀರಿ ಹೋಗೋಣ.
ಬರ್ತಾವಳೆ ಬರ್ತಾವಳೆ ಸಿಂಚು.
ಬರ್ಲಿ ಬರ್ಲಿ, ಮಾತಾಡ್ಬೇಡ ನೀನು, ಸುಮ್ಮನೆ ಇರು. ನಾವಿಲ್ಲಿರೋದು ಅವಳಿಗೆ ಗೊತ್ತಾಗ್ಬಾರ್ದು.
ಹ್ಞೂ ಸರಿ ಸರಿ. ಕಲ್ಯಾಣಿ
ನೋಡಮ್ಮ, ನೀನ್ ರಾಜ್ಕುಮಾರ್ ಬಂದವನೆ. ನೀ ಬೇಗ ಬಾ, ಶಶಿ ದುಡ್ಡು ತಂದಿತ್ತಾನೆ ಬಾ. ಏನ್ ಮಹೇಶ ಇಷ್ಟೊಂದು ಲೇಟಾಗ ಬರೋದು? ನೀನ್ ಬಂದಿಲ್ಲ ಅಂತ ಅಂದ್ಬಿಟ್ಟು ಕಲ್ಯಾಣಿ ಊಟನೇ ಮಾಡ್ತಾರಿಲ್ಲ. ಮಹೇಶಿ ನೋಡ್ಬೇಕು ಮಹೇಶಿ ನೋಡ್ಬೇಕು ಅಂತ ಇದ್ಲು.
ಓ ಹೌದಾ?
ಅಯ್ಯೋ, ನಂಗೆ ಕೆಲಸ ಇತ್ತು ತೋಟದಾಗೆ, ಅದಕ್ಕೆ ಇದ್ದೋಗ್ಬಿಟ್ಟೆ. ಯಾಕೆ ಕಲ್ಯಾಣಿ ಊಟ ಮಾಡೋಕ್ಕಾಗಿಲ್ಲ?
ಅತ್ತೆ ಮುಖನೇ ಸರಿಯಾಗಿ ಕಾಣಿಸ್ತಾ ಇಲ್ಲ. ಆಮೇಲೆ ಹೋಗೋಣ ಮಾತಾಡ್ತೀನಿ, ಆಮೇಲೆ ಹೋಗಿ ಮಾತಾಡ್ತೀನಿ. ಹ್ಞೂ ಮಹೇಶ, ನೀನು ಬರ್ತೀಯಾ ಬರ್ತೀಯಾ ಅಂತ ವೇಟ್ ಮಾಡ್ಕೊಂಡೇ ಇದ್ದೆ. ಯಾಕೆ ಮಹೇಶ ಇಷ್ಟು ದಿನ ಮಾಡಿಬಿಟ್ಟೆ?
ಆವಾಗಿನ ಹೇಳಿದ್ನಲ್ಲ ಕೆಲಸ ಐತೆ ಅಂತ, ಅದಕ್ಕೆ ಬರೋಕ್ಕಾಗಿಲ್ಲ ಕಲ್ಯಾಣಿ. ನೀನೇನು ಬೇಜಾರು ಮಾಡ್ಕೊಂಬೇಡ, ಟೈಮ್ ಟೈಮ್ಗೆ ಊಟ ತಿನ್ನು. ಊಟ ತಿಂದ್ರೆ ತಾನೇ ನಿಂಗೆ ಓದೋಕ್ಕೆ ಶಕ್ತಿ ಬರೋದು? ಹಾಂ, ಚೆನ್ನಾಗಿ ಓದಿದ್ರೆ ತಾನೇ ನೀನು ಪರೀಕ್ಷೆ ಬರೆಯೋದು? ಓದ್ಕೊಂಡಿರೋ ನೀನು, ನಾನು ಎತ್ತು ಹೋಗಲ್ಲ, ನಿನ್ಗೋಸ್ಕರ ಬರ್ತೀನಿ ನಾನು.
ಹೇಳು ಮಹೇಶ, ಇನ್ನೂ ಧೈರ್ಯ ಹೇಳು ಹೇಳು. ಏ ನಾನು ಎಷ್ಟು ಹೇಳಿದ್ರು ಕೇಳಲೇ ಇಲ್ಲ. ಮಹೇಶ್ ಇವತ್ತು ಬರ್ತಾನೆ, ನಾಳೆ ಬರ್ತಾನೆ, ಇವಾಗ ಬರ್ತಾನೆ ಅಂತ ಕಾಯ್ತಾನೆ ಅವಳೆ ದಾರಿ ನೋಡ್ಕೊಂಡು. ನೀನ್ ನೋಡಿದ್ರೆ ಇಷ್ಟು ದಿನ ಆದ್ರೂ ಬಂದಿಲ್ಲ.
ಹ್ಞೂ, ನಾನು ಬರೋಕ್ಕಾಗಿಲ್ಲ, ನಾವು ಬೇಜಾರು ಮಾಡ್ಕೊಂಬಿಟ್ರೆ.
ನಂಗೇನ್ ಬೇಜಾರಿಲ್ಲಪ್ಪ, ನಿಮ್ಮ ಹುಡುಗಿಗೆ ಬೇಜಾರ ನೋಡು ಮಗ ಹೆಂಗಿಕೊಂಡೋಳೆ ಸಪ್ಪಗೆ.
ನೋಡು, ನಿನ್ಗೋಸ್ಕರ ಹಲ್ಸಿನ್ಕಾಯಿ ತಂದಿದ್ದೀನಿ, ನಮ್ಮೂರಿಂದ ಎತ್ಕೊಂಬಂದಿದ್ದೀನಿ.
ಓ thank you Mahesh.
ಮೊನ್ನೆ ಎಳ್ನೀರು ತಂದ್ಕೊಟ್ನಲ್ಲ, ಏನು ಮಾಡಿದ್ರಿ?
ನಿನ್ನೆ ಅವ್ರಿಗೂ ಕುಡ್ದಿದ್ದೀರಪ್ಪ ಫ್ರಿಜ್ನ ಇಟ್ಕೊಂಡು. ಹ್ಞೂ ತಣ್ಣಗಿದ್ವಾ. ಒಂದಷ್ಟು ಗ್ಲೂಕೋಸ್ ಹಾಕೊಳ್ಳೋದು ಕುಡಿಯೋದು, ಗ್ಲೂಕೋಸ್ ಹಾಕೊಳ್ಳೋದು ಕುಡಿಯೋದು.
ನಮ್ಮ ತೋಟದ ಎಳ್ನೀರು ಅಂದ್ರೆ ಹಂಗೇನೆ ಸಿಹಿ ಈಗ ಇರ್ತವೆ.
ಹ್ಞೂ ಸಿಹಿಗ ಇದ್ವಾ. ಇದೇನ್ ಮಹೇಶ ಇಷ್ಟು ದಪ್ಪಂದು ಹಲಸಿನಕಾಯಿ ತಂದಿದ್ಯಾ?
ಹ್ಞೂ, ನಿಂಗರ್ಧ ಕಲ್ಯಾಣಿ ಕರ್ಧ.
ಮಹೇಶ ಇದೇನಿದು ಬರೀ ಹಲಸಿನಕಾಯಿ ತಂದಿದ್ಯಾ? ಬ್ಯಾಗ್ ಎಲ್ಲಿ?
ಓ ಕಲ್ಯಾಣಿ, ಕಾಸಿರ್ಲಿಲ್ಲ ಮನೆಗ, ಅದಕ್ಕೆ ಬರೀ ಕೈಯಾಗ ಬಂದ್ಬಿಟ್ನೆ ನಿನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಕಾಸಿರ್ಲಿಲ್ಲ, ಇನ್ನೊಂದ್ಸರಿ ಬಂದಾಗ ತತ್ತೀನಿ ಬಿಡು.
ನನ್ನ ಮನೆ ಹೇಳಿದ್ನಲ್ಲ ಬಂಗಾರದ ಕಾಸಿಗೆ ತಗೊಂಬ ಅಂತ.
ಹ್ಞೂ, ಇರಿಲ್ಲ, ಆಗೋಗ್ಬಿಟ್ಟವೆ, ಕಾಸುಗಳಿಲ್ಲ ಮನೆಗ. ನಾವು ತೋಟದಾಗ ಏನು ಬೆಳೆ ಹಾಕಿಲ್ಲ, ಕಾಸುಗಳಿಲ್ಲ ಇವಾಗ ನಮ್ಮ ಹತ್ರ.
ಇವನ್ನೆಲ್ಲೂ ನೋಡಿದ್ದೀನಲ್ಲ. ಹಾಂ, ಎಲ್ಲಿ ನೋಡಿದ್ದು ಎಲ್ಲಿ ನೋಡಿದ್ದು ಎಲ್ಲಿ ನೋಡಿದ್ದು ಎಲ್ಲೋ ನೋಡಿದ್ದೀನಿ ಇವಳನ್ನ. ಇವನು ಬ್ಯಾಗ್ ಇಲ್ಲ, ಇವನು ಎಷ್ಟು ಎಲ್ಲಿ ನೋಡಿದ್ರೆ ಇವನು ಎಲ್ಲ ನೋಡಿದ್ನಿ. ನೋಡಿದ್ದೀನಿ ನಮ್ಮ ಸಿಂಚಿ, ಇವ್ರು ಗೊತ್ತೇ ನಮ್ಮ ಮನೆಗ? ಅದೇ ಅದೇ ನೆನಪು ಬರ್ತಾ ಇಲ್ಲ. ಹತ್ರ ಹೋದ್ರೆ ಏನಾದರೂ ನೆನಪಾಗುತ್ತೆ ನೋಡಬೇಕು. ಶಶಿ ಏನು ದುಡ್ಡು ತಂದಿಲ್ಲ, ಗೋಲ್ಡ್ ಕಾಯಿನು ತಂದಿಲ್ಲ ಅಂತ ಹೇಳ್ತಾ ಇದ್ದಾನೆ, ಏನು ಮಾಡೋದು? ಅಯ್ಯೋ ಪೆಟ್ ನನ್ನ ಮಗನ ನೆನಪನ ಎಲ್ಲ ತೊಗೊಂಬರ್ತಾನೆ ಅಂತ ಅನ್ಕೊಂಡು ಮನೆ ತಂದು ಕೊಟ್ಟಿತ್ತು, ದುಡ್ಡೆಲ್ಲ ಖರ್ಚು ಮಾಡಿಬಿಟ್ರಲ್ಲ ಕಲ್ಯಾಣಿ. ಇವಾಗ ಏನು ಮಾಡೋದು? ನನ್ನ ಖರ್ಚಿಗೆ ದುಡ್ಡಿದೆ. ಏನಾದರೂ ತಂದಿತ್ತಾನೆ, ಇಸ್ಕೊ ಕಲ್ಯಾಣಿ, ಇಸ್ಕೊ. ಅತ್ತೆ ಇವರಿಬ್ರು ಏನೋ ಮಾತಾಡ್ಕೊಂಡ್ರು, ಇವಾಗ ಅವಳು ಏನು ಹೇಳ್ತಾಳೆ ಅಂತ ನೋಡಬೇಕು. ಮಹೇಶ ತಮಾಷೆ ಮಾಡಬೇಡ, ದುಡ್ಡು ಕೊಡು ಮಹೇಶ. ನೀನು ದುಡ್ಡು ತಂದಿರ್ತೀಯ ನನಗೆ ಗೊತ್ತು, ನನ್ನ ಮೇಲೆ ಪ್ರೀತಿ ಜಾಸ್ತಿ ನಿಂಗೆ. ಕೊಡು ಮಹೇಶ ದುಡ್ಡು.
ಅಯ್ಯೋ ತಂದಿಲ್ಲ ಕಲ್ಯಾಣಿ, ನಿಜವಾಗ್ಲೂ ತಂದಿಲ್ಲ. ದುಡ್ಡು ತಂದಿದ್ರೆ ನಿಂಗೆ ಕೊಡಲ್ಲ ಅಂತೀನಾ? ಹಾಂ, ತಂದಿಲ್ಲ, ಇಲ್ಲ ನಮ್ಮ ಹತ್ರ ದುಡ್ಡು ಎಲ್ಲ ಖಾಲಿ ಆಗೋಗ್ಬಿಟ್ಟೈತೆ.
ಮೊನ್ನೆ ಜಾಸ್ತಿ ಗೋಲ್ಡ್ ಕಾಯಿನ್ ಐತೆ ಅಂತ ಹೇಳ್ತಲ್ಲ ನಿಮ್ಮ ಮನೇಲಿ, ಅಷ್ಟು ಏನಾಯ್ತು?
ಅದಾ, ಅದೂ ಖಾಲಿ ಆಗೋಯ್ತು, ಎಲ್ಲ ಖಾಲಿ ಆಗೋದ್ವು. ಇವಾಗ ಏನೂ ಇಲ್ಲ ಮನೆಗ ಖಾಲಿ. ಅದಕ್ಕೆ ಕಲ್ಯಾಣಿನ ಹಲಸಿನಕಾಯಿ ಕೊಟ್ಟು ಮಾತಾಡ್ಸ್ಕೊಂಬರೋಣ ಅಂತ ಬನ್ನಿ.
ನನ್ನ ಮಗನ್ ತಕೊಂಬಂದೆ. ಮಹೇಶ ನೀನು ತಂದಿರ್ತೀಯ, ಕೊಡು ಮಹೇಶ ದುಡ್ಡು.
ಇಲ್ಲ ಕಲ್ಯಾಣಿ, ತಂದಿಲ್ಲ. ನಿನ್ನ ಹತ್ರ ನಾನು ಯಾಕೆ ಸುಳ್ಳು ಹೇಳಿ? ನಾನು ತಂದಿದ್ರೆ ಬ್ಯಾಗನೇ ಎತ್ಕೊಂಬತ್ತಾ ಇದ್ನಿ ತಾನೇ. ನೋಡು, ಬರೀ ಕೈಯಾಗ ಬಂದಿದ್ದೀನಿ ನಾನು.
ಮತ್ತೆ ಅಲ್ಲಿಂದ ಇಲ್ಲಿಗೆ ಯಾಕೋ ಬಂದೆ? ಹಾ, ಅಲ್ಲೇ ಎಲ್ಲಾದ್ರೂ ಬಾಯಿ ಮುಚ್ಕೊಂಡಿರ್ಬೇಕಾಗಿತ್ತಾನೆ? ನಾವು ಮೊನ್ನೆ ಹೇಳಿದ್ರಲ್ಲ ದುಡ್ಡು ಎತ್ಕೊಂಬ ಅಂತ.
ಏಯ್, ನನ್ನ ಇಷ್ಟ ಕಲ್ಯಾಣಿ ಇಷ್ಟ, ನೀನಾರ ಕೇಳಕ್ಕ? ಹಾಂ, ನೀನಕ್ಕ ನನ್ನ ಗೊತ್ತಿರ್ತಾ ಇರೋದು? ನಮ್ಮ ಇಷ್ಟ, ನಾವೇನ ಮಾಡ್ಕೊಂತೀರಿ, ನಿಂಕ್ಯಾಕ? ಕಲ್ಯಾಣಿನ ನಾನು ಮದುವೆ ಆಗೋಣ.
ಮುಂದುವರಿದು.